ನೂರ ಎಂಟು ತನಕ ಹೋಗಿದ್ದು ಇವತ್ತು ಅರವತ್ತಾರು ಸ್ಥಾನಕ್ಕೆ ಇಳೀತು ಭಾರತೀಯ ಜನತಾ ಪಾರ್ಟಿ. ಯಾಕೆ ಅರವತ್ತಾರಕ್ಕೆ ಇಳೀತು? ಆ ಕ್ಯಾಂಡಿಡೇಟ್ ಯಾರು ಅಂತ ನಮಗೆ ಗೊತ್ತಿತ್ತು. ನೂರ ಹದಿನಾರು ಸೀಟ್ ನಿಲ್ಸಿದ್ರಿ, ಎಷ್ಟು ಸೀಟ್ ಗೆಲ್ತೀರಿ? ಸ್ವತಂತ್ರವಾಗಿ ಸ್ಪರ್ಧೆ ಮಾಡಿ ಗೆದ್ದಂತ ಗೂಳಿಹಟ್ಟಿ ಶೇಖರ್ ಅವರು ಬೆಂಬಲ ಕೊಟ್ಟರು. ಈ ತರ ಬೆಂಬಲ ಕೊಟ್ಟಿದ್ದಕ್ಕೋಸ್ಕರ ಸರ್ಕಾರ ಬಂತವರು. ನೂರ ಎಂಟು ತನಕ ಹೋಗಿದ್ದು ಭಾರತೀಯ ಜನತಾ ಪಾರ್ಟಿ ಇವತ್ತು ಅರವತ್ತಾರು ಸ್ಥಾನಕ್ಕೆ ಇಳೀತು. ಎಷ್ಟು ಸಂಘಟನೆಯಲ್ಲಿದ್ದ ಕಾರ್ಯಕರ್ತರಿಗೆ ನೋವಾಗಿರ್ಬೋದು ಅರ್ಥ ಮಾಡ್ಕೊಳ್ಳಿ. ಯಾಕೆ ಅರವತ್ತಾರಕ್ಕೆ ಇಳೀತು? ಹಿಂದೆ ರಾಜ್ಯದ ಭಾರತೀಯ ಜನತಾ ಪಾರ್ಟಿನಲ್ಲಿ ಯಾವುದೇ ಚಟುವಟಿಕೆಗಳಾಗಬೇಕಾದ್ರೆ, ಯಾವುದೇ ಸೀಟ್ ಹಂಚಿಕೆ ಆಗ್ಬೇಕಾದ್ರೆ ರಾಜ್ಯದ ಬಿಜೆಪಿ ಕೋರ್ ಕಮಿಟಿ ಕೂತು ಚರ್ಚೆ ಮಾಡಿ ತೀರ್ಮಾನ ಮಾಡ್ತಿದ್ವಿ. ತಾಲೂಕಿಂದ ಹೆಸರುಗಳು ತರಿಸ್ಕೊತಿದ್ವಿ, ಸರ್ವೆ ಮಾಡ್ತಿರ್ಲಿಲ್ಲ. ತಾಲೂಕು ಕಾರ್ಯಕರ್ತರ ನಂಬಿಕೆ, ಇಂಥವ್ರು ನಮ್ಮ ಎಂ ಎಲ್ ಎ ಆಗ್ಬೇಕು. ತಾಲೂಕು ಸಮಿತಿಯಿಂದ ಜಿಲ್ಲಾ ಸಮಿತಿ ಬರೋದು, ಜಿಲ್ಲಾ ಸಮಿತಿಯ ಪ್ರಮುಖರು ತೀರ್ಮಾನ ಮಾಡಿ ರಾಜ್ಯ ಸಮಿತಿ ಕಳಿಸೋರು. ರಾಜ್ಯ ಸಮಿತಿ ತೀರ್ಮಾನ ಮಾಡಿದ್ದನ್ನ ಪಟ್ಟಿ ಮಾಡಿ ನಾನೇ ರಾಜ್ಯ ಅಧ್ಯಕ್ಷನಾಗಿ ಹೇಳ್ತೇನೆ, ದೆಹಲಿ ತಗೊಂಡೋದ್ರೆ ಆಗ ನಿತಿನ್ ಗಡ್ಕರಿ ಅಧ್ಯಕ್ಷರಿದ್ರು, ಲಾಲ್ ಕೃಷ್ಣ ಅದ್ವಾನಿಯರಿದ್ರು, ಎಲ್ಲಾ ರಾಷ್ಟ್ರೀಯ ನಾಯಕರು ನನಗೂ ಅನಂತ್ ಕುಮಾರ್ಗೂ ಯಡಿಯೂರಪ್ಪನವರು ಕೂರಿಸ್ಕೊಂಡು ನಾವೇನ್ ಪಟ್ಟಿ ಕೊಟ್ಟಿದ್ದೋ ಪಟ್ಟಿನ ಕಣ್ಣು ಮುಚ್ಕೊಂಡು ಸಿಗ್ನೇಚರ್ ಐದು ನಿಮಿಷಕ್ಕೆ ನಮ್ಮ ಮನೆ ಕಳಿಸ್ತಿದ್ರು, ವಾಪಸ್ ಕಳ್ಸೋದು ಐದೇ ನಿಮಿಷಕ್ಕೆ. ಅಂದ್ರೆ ರಾಜ್ಯದ ಭಾರತೀಯ ಜನತಾ ಪಾರ್ಟಿ ಬಗ್ಗೆ ಅಷ್ಟು ನಂಬಿಕೆ. ಯಾಕೆ? ಇವರು ತಾಲೂಕು ಮಟ್ಟದ ಕಾರ್ಯಕರ್ತರು ಗೌರವಿಸಿ, ಜಿಲ್ಲಾ ಕಾರ್ಯಕರ್ತರು ಕೂಡ ಗೌರವಿಸಿ, ರಾಜ್ಯದಲ್ಲೂ ಕೂತು ಪಟ್ಟಿ ಮಾಡ್ಕೊಂಡು ಬಂದಿರ್ತಾರೆ. ಒಮ್ಮತದ ಅಭಿಪ್ರಾಯ ಅನ್ನುವಂಥ ಭಾವನೆಗೆ ನಮಗೆ ಗೌರವ ಕೊಟ್ಟಿದ್ದಕ್ಕೋಸ್ಕರ ನಾಲ್ಕು ಎಂ ಎಲ್ ಎ ಮೊದಲನೇ ಸಾರಿ ನಾನು ನಿಮ್ಮೆಲ್ಲರ ಪ್ರತಿನಿಧಿಯಾಗಿ ಹೋದಂತ ಸಂದರ್ಭ ಕರ್ನಾಟಕ ರಾಜ್ಯದಲ್ಲಿ ನಾಲ್ಕೇ ಎಂ ಎಲ್ ಎ ಇದ್ವಿ ನಾವು. ನಾಲ್ಕು ಎಂ ಎಲ್ ಎ ಇದ್ದಂತ ಸಂದರ್ಭದಲ್ಲಿ ಇಡೀ ರಾಜ್ಯದಲ್ಲಿ ಓಡಾಟ ಮಾಡಿ ನಾನು ರಾಜ್ಯಾಧ್ಯಕ್ಷ ಆದಾಗ ಇನ್ನೂರ ಇಪ್ಪತ್ನಾಲ್ಕು ಸ್ಥಾನಕ್ಕೆ ಚುನಾವಣೆಗೆ ಸ್ಪರ್ಧೆ ಮಾಡಕ್ಕೆ ನಮಗೆ ಜನ ಸಿಗ್ಲಿಲ್ಲ. ಈಗ ನನಗ್ ಬೇಕು ನನಗ್ ಬೇಕು ಅಂತ ಎಲ್ಲರೂ ಕೇಳ್ತಿದ್ದಾರೆ. ಯಾರ್ಯಾರೋ ಹೋಗ್ತಾರೆ, ಯಾರ್ಯಾರೋ ಟಿಕೆಟ್ ತಗೊಂಡ್ಬರ್ತಿದ್ದಾರೆ. ಅವ್ನು ಟಿಕೆಟ್ ತಗೊಂಡ್ಬಂದು ನೀನ್ ನಮ್ಮ ಪಾರ್ಟಿ ಏನಪ್ಪಾ ಅಂತ ಗೆದ್ದ ಮೇಲೆ ನಮಗೆ ಗೊತ್ತಾಗುತ್ತೆ, ಇಲ್ಲ ಸೋತ್ ಮೇಲೆ ಗೊತ್ತಾಗುತ್ತೆ. ನಮಗೂ ಕೂಡ ಆ ಕ್ಯಾಂಡಿಡೇಟ್ ಯಾರು ಅಂತ ನಮಗೆ ಗೊತ್ತಿಲ್ಲ. ಆಗ ಅಭ್ಯರ್ಥಿ ಇಲ್ಲ. ಇಡೀ ರಾಜ್ಯದಲ್ಲಿ ಪ್ರವಾಸ ಮಾಡಿ ಎಲ್ಲರೂ ಕೂಡ ನೂರ ಹದಿನಾರು ಜನ ಎಂ ಎಲ್ ಎ ಕ್ಯಾಂಡಿಡೇಟ್ಗಳು ನಿಲ್ಲಿಸ್ಬೇಕಾದ್ರೆ ಸಾಕಾಗೋಯ್ತು. ನೂರ ಹದಿನಾರು, ಇನ್ನೂರ ಇಪ್ಪತ್ನಾಲ್ಕು ನಿಲ್ಸಕ್ಕಾಗ್ಲಿಲ್ಲ. ನೂರ ಹದಿನಾರು ನಿಲ್ಲಿಸ್ವಿ. ಪಟ್ಟಿ ಬಿಡುಗಡೆ ಮಾಡಿದ್ವಿ, ಕೇಂದ್ರ ತಗೊಂಡ ಪಟ್ಟಿ ಬಿಡುಗಡೆ ಮಾಡಿದ್ವಿ. ಪತ್ರಕರ್ತರು ಕೇಳ್ತಾರೆ, ನೂರ ಹದಿನಾರು ಸೀಟ್ ನಿಲ್ಸಿದಿರಿ, ಎಷ್ಟು ಸೀಟ್ ಗೆಲ್ತೀರಿ?
ನಾನು ರಾಜ್ಯ ಅಧ್ಯಕ್ಷ, ಇನ್ನೂ ನನಗೆ ಹೆಮ್ಮೆ ಇದೆ, ನಮ್ಮ ಕಾರ್ಯಕರ್ತರ ಮೇಲೆ ವಿಶ್ವಾಸ ಇದೆ. ಒಂದ್ ಮಾತು ಹೇಳಿದೆ, ನಾವೇ ನೂರ ಹದಿನಾರಕ್ಕೆ ನೂರ ಹದಿನಾರು ಗೆಲ್ತೇವೆ, ನಮ್ಗೆ ಬಹುಮತ ಬರುತ್ತೆ. ಈ ವಿಶ್ವಾಸದಲ್ಲಿ ಕಾರ್ಯಕರ್ತರ ಮೇಲೆ ನಾವೆಲ್ಲ ಇದ್ವಿ. ಅದು ಹೆಂಗೆ ಅಭಿವೃದ್ಧಿ ಆಯ್ತು ಅಂದ್ರೆ, ನಾಲ್ಕು ಸ್ಥಾನದಿಂದ ರಾಜ್ಯ ಜನ ನಲವತ್ತು ಸ್ಥಾನಕ್ಕೆ ನಮಗೆ ಒಂದೇ ಸರಿ ತಗೊಂಡೋದು, ನಾಲ್ಕರಿಂದ ನಲವತ್ತು. ಜಾತಿ ಅಲ್ಲ, ಯಾವ ಜಾತಿ ಏನು ಏನ್ ಕತೆ ಅಲ್ಲ, ಸಂಘಟನೆ ಕಾರ್ಯಕರ್ತರು ಅವ್ರ ಪ್ರಯತ್ನದಿಂದ ನಲವತ್ತರ ತನಕ ತಗೊಂಡೋಗ್ತೀವಿ. ಹತ್ತಿರದಲ್ಲಿ ಪಾರ್ಲಿಮೆಂಟ್ ಎಲೆಕ್ಷನ್ ಬರೋದಿತ್ತು.